malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ನಮನಗಳು. ಬೆಳಗಾವಿಯ ಚಳಿಗಾಲದ ಅಧಿವೇಶನ ಪ್ರಾರಂಭವಾಗಿ ಇಂದು ಎರಡನೇ ದಿನ. ಈ ಒಂದು ಅಧಿವೇಶನದಲ್ಲಿ ಯಾವತ್ತೂ ಸತ್ಯಾಗ್ರಹಿಗಳ ಹೋರಾಟಕ್ಕೆ ಈ ಅಧಿವೇಶನ ಹೆಸರುವಾಸಿ. ಇಲ್ಲಿ ಯಾವಾಗ ಅಧಿವೇಶನ ಪ್ರಾರಂಭ ಆಗ್ತಾ ಇದೆಯೋ ಆವಾಗಿನಿಂದಲೂ ಬರೇ ಸತ್ಯಾಗ್ರಹದಿಂದ ಪ್ರಾರಂಭವಾಗಿ ಸತ್ಯಾಗ್ರಹದಿಂದನೇ ಅಂತ್ಯ ಆಗ್ತದೆ. ಇಲ್ಲಿ ಉತ್ತರ ಕರ್ನಾಟಕದ ವಿಷಯಗಳು ಚರ್ಚೆಗೇನೆ ಬರುವುದಿಲ್ಲ. ಬರೇ ಹೋರಾಟ, ಬರೇ ಚರ್ಚೆಗಳು, ಇವೇ ಹಿಂದಿನ ವಿಷಯಗಳನ್ನೇ ಮೆಲುಕು ಹಾಕೋದು, ಅವಧಿ ಮುಗಿದು ಆಗ್ತಾಯಿತ್ತು. ಈಗ ನಾವು ಕಬ್ಬು ಬೆಳೆಗಾರರ ವಿಷಯವಾಗಿ ಈ ಒಂದು ಅಧಿವೇಶನದಲ್ಲಿ ಮಾನ್ಯ ಶಾಸಕರಾಗಿರ್ತಕ್ಕಂಥವ್ರು, ಸಚಿವರಾಗಿರ್ತಕ್ಕಂಥವ್ರು ಆಸಕ್ತಿ ವಹಿಸಿ ಮಾತಾಡಲೇಬೇಕಾದಂಥ ಒಂದು ವಿಷಯವಿದೆ. ಹಿಂದಿನ ಬಜೆಟ್ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು 71ನೇ ಖಂಡಿಕೆಯಲ್ಲಿ ಪ್ರತಿಯೊಂದು ಶುಗರ್ ಫ್ಯಾಕ್ಟರಿಗಳಿಂದ ರೈತರ ಕಬ್ಬಿನ ತೂಕದಲ್ಲಿ ಆಗ್ತಕ್ಕಂಥ ಮೋಸವನ್ನು ನಿವಾರಣೆ ಮಾಡುವಂಥ ದೂರದೃಷ್ಟಿಯಿಂದ ಪ್ರತಿಯೊಂದು ಶುಗರ್ ಫ್ಯಾಕ್ಟರಿ ಮುಂಭಾಗದಲ್ಲಿ ಡಿಜಿಟಲ್ ವೇ ಬ್ರಿಡ್ಜನ್ನು ಹಾಕಿ ಅದರ ತೂಕದ ನಿರ್ವಹಣೆಯನ್ನು ಸ್ಥಳೀಯ APMCಗೆ ವಹಿಸಲಾಗುವುದು ಅಂತೇಳಿ ಘೋಷಣೆ ಮಾಡಿದರು. ಇದಕ್ಕಿಂತಲೂ ಮೊದಲು ಹಿಂದಿನ ಸದನಗಳಲ್ಲಿ, ಅಧಿವೇಶನಗಳಲ್ಲಿ ರೈತರ ಕಬ್ಬಿನ ಸಕ್ಕರೆ ಕಾರ್ಖಾನೆಗಳ ತೂಕದ ವಿಷಯದಲ್ಲಿ ಸಾಕಷ್ಟು ಮೋಸ ಆಗ್ತಾ ಇದೆ ಅಂತಕ್ಕಂಥ ವಿಷಯಗಳು ಸಾಕಷ್ಟು ಸಮಯ ಚರ್ಚೆ ಆಗಿದ್ದು, ಸನ್ಮಾನ್ಯ ಸಕ್ಕರೆ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲರು ಸಹಿತ ಸದನದಲ್ಲಿ ಪ್ರತಿಯೊಂದು ಶುಗರ್ ಫ್ಯಾಕ್ಟರಿಯ ತೂಕದಲ್ಲಿ ರೈತರಿಗೆ ಮೋಸ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ಒಪ್ಪಿಕೊಂಡಿದ್ರು. ಆ ವಿಷಯವಾಗಿ ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಲಕ್ಷ್ಮಣ ಸವದಿಯವರು, ಆಮೇಲೆ ಕಾಗವಾಡದ ಶಾಸಕರಾಗಿರ್ತಕ್ಕಂಥ ರಾಜು ಕಾಗೆಯವರು, ಆಮೇಲೆ ಬಾಗಲಕೋಟೆಯ ಶಾಸಕರಾಗಿರ್ತಕ್ಕಂಥ ಶ್ರೀ JT ಪಾಟೀಲ್ರು ಮತ್ತು ಇತರ ಎಲ್ಲ ಶಾಸಕರು ಸಾಕಷ್ಟು ಇದರ ಬಗ್ಗೆ ಚರ್ಚೆ ಮಾಡಿದರು. ಕೊನೆಗೆ ಮೋಸ ಆಗೋದ್ರ ಬಗ್ಗೆ ಸಕ್ಕರೆ ಸಚಿವರೇ ಒಪ್ಪಿಕೊಂಡಿದ್ದರು. ಆಮೇಲೆ ಪ್ರತಿಯೊಂದು ಶುಗರ್ ಫ್ಯಾಕ್ಟ್ರಿ ಮುಂದೆ ಡಿಜಿಟಲ್ ವೇಬ್ರಿಡ್ಜನ್ನು ಹಾಕಿ ಈ ತೂಕದಲ್ಲಿ ಆಗುವಂಥ ಮೋಸವನ್ನು ನಿವಾರಣೆ ಮಾಡ್ತೇನೆ ಅಂಥೇಳಿ ಸದನಕ್ಕೆ ಆವಾಗ ಅವರು ಆಶ್ವಾಸನೆಯನ್ನೂ ಕೊಟ್ಟಿದ್ದರು. ಅದೇ ತೆರನಾಗಿ ಬಜೆಟ್ ಅಧಿವೇಶನದಲ್ಲಿ 71ನೇ ಖಂಡಿಕೆಯಲ್ಲಿ ಪ್ರತಿಯೊಂದು ಶುಗರ್ ಫ್ಯಾಕ್ಟ್ರಿ ಮುಂಭಾಗದಲ್ಲಿ, ಸಕ್ಕರೆ ಕಾರ್ಖಾನೆ ಮುಂಭಾಗದಲ್ಲಿ ಡಿಜಿಟಲ್ ವೇ ಬ್ರಿಡ್ಜ್ಗಳನ್ನು ಹಾಕಿ ತೂಕದಲ್ಲಿ ಆಗ್ತಕ್ಕಂಥ ಮೋಸವನ್ನು ನಿವಾರಣೆ ಮಾಡುವ ದೃಷ್ಟಿಯಿಂದ ತೂಕದ ನಿರ್ವಹಣೆಯನ್ನು ಸ್ಥಳೀಯ APMCಗೆ ಒದಗಿಸಿಕೊಡಲಾಗುವುದು ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳು ಸದನದಲ್ಲಿ ಅಧಿವೇಶನದಲ್ಲಿ 71ನೇ ಖಂಡಿಕೆ ವಿಷಯವಾಗಿ ಬಜೆಟ್ನಲ್ಲಿ ಅನೌನ್ಸ್ ಮಾಡಿದರು. ಈ ವಿಷಯ ಇನ್ನೂ ತನಕ ಯಾವುದೇ ಥರದ ಮುನ್ನೆಲೆಗೆ ಬಂದಿಲ್ಲ. ಆಮೇಲೆ ಒಂದು 2-3 ಅಧಿವೇಶನಗಳಾದರೂ ಇದು ಚರ್ಚೆಗೇನೆ ಬರಲಿಲ್ಲ. ಯಾವ ಶಾಸಕರು ಈ ವಿಷಯವನ್ನು ಚರ್ಚೆ ಮಾಡೋದಕ್ಕೆ ಇವತ್ತಿನ ತನಕ ಮತ್ತೊಳ್ಳೆ ಪ್ರಯತ್ನನೇ ಮಾಡಿಲ್ಲ. ಆವಾಗ ಅದ್ರ ಬಗ್ಗೆ ಮಾತಾಡಿದಂಥ ಶಾಸಕರು ಸಹಿತ ಈ ವಿಷಯವನ್ನು ನಾವು ಚರ್ಚೆ ಮಾಡಿದ್ದೀವಿ, ನೀವು ಆಶ್ವಾಸನೆಯನ್ನು ಕೊಟ್ಟಿದ್ದೀರಿ, ಸದನ ಬಜೆಟ್ನಲ್ಲಿ ಮಂಡನೆ ಆಗಿ 71ನೇ ಖಂಡಿಕೆಯಲ್ಲಿ ಇದ್ರ ಬಗ್ಗೆ ಮಂಡನೆ ಆಗಿದೆ, ಹಾಗಾದ್ರೆ ಎಲ್ಲಿಗೆ ಬಂತು ಅಂಥೇಳಿ ಕೇಳ್ತಕ್ಕಂಥ ಒಂದು ವಿಚಾರ ಹಿಂದೆ ಚರ್ಚೆ ಮಾಡಿದವರಲ್ಲಿಯೂ ಇಲ್ಲ ಮತ್ತು ಬೇರೆ ವಿಷಯದಲ್ಲೂ ಸಹಿತ ಬರ್ತಾ ಇಲ್ಲ. ಎಲ್ಲ ಶಾಸಕರು ಕಬ್ಬು ಬೆಳೆಗಾರರ ಹಿತ ಕಾಪಾಡುವಲ್ಲಿ ಯಾಕೋ ಒಂದು ಸ್ವಲ್ಪ ಅನಾಸಕ್ತಿಯನ್ನು ತೋರ್ತಾ ಇದ್ದಾರೆ. ಇದು ಒಂದು ದೃಷ್ಟಿಯೊಳಗೆ ನೋಡಿದರೆ ಹಿಂದೆ 22ರಲ್ಲಿ ಹಳಿಯಾಳ ತಾಲೂಕಿನ, ಅಂದರೆ ಕಾರವಾರ ತಾಲೂಕಿನ ಹಳಿಯಾಳ ತಾಲೂಕಿನಲ್ಲಿ, ಕಾರವಾರ ಜಿಲ್ಲೆ ಹಳಿಯಾಳ ತಾಲೂಕಿನಲ್ಲಿ ಪ್ಯಾರಿ ಶುಗರ್ಸ್ ಅಂತಿದೆ. ಅಲ್ಲಿ ರೈತ ಮುಖಂಡರು ರಾತ್ರಿ ಅನಿರೀಕ್ಷಿತವಾಗಿ ಆಕಸ್ಮಿಕವಾಗಿ ವೇಬ್ರಿಡ್ಜ್ಗೆ ಭೇಟಿ ಕೊಟ್ಟು ಅಲ್ಲಿ ಚೆಕ್ ಮಾಡಿದಾಗ 1 ಕ್ವಿಂಟಲ್ ಕಲ್ಲಿಗೆ 90 kg ಬರ್ತಕ್ಕಂಥದ್ದು ಆವಾಗಿನ ಒಂದು ಪ್ರಮುಖ ಸುದ್ದಿ ಮಾಧ್ಯಮದವರು ಅದನ್ನು ವಿಡಿಯೋ ಮಾಡಿ ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಆಗಲಿ ತಮ್ಮ ಟಿವಿಯಲ್ಲಿ ಆಗಲಿ ಬಿಟ್ಟಿದ್ರು. ಆಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬೊಮ್ಮಾಯಿ ಅವರು ಈ ವಿಷಯದಲ್ಲಿ ಏನೂ ಮಾತಾಡಲಿಲ್ಲ, ಯಾವ ಥರದ ನಿರ್ಣಯ ತೊಗೊಂಡ್ರು ಅನ್ನೋದಂಥದ್ದು ಇವತ್ತಿನ ತನಕ ಗೊತ್ತಿಲ್ಲ. ಒಂದು ಟನ್ನಿಗೆ 1 ಕ್ವಿಂಟಲ್ ತೂಕದಲ್ಲಿ ಮೋಸ ಆಗುವುದನ್ನು ಅವರು ಸಿದ್ಧ ಮಾಡಿದಂಥ ವಿಡಿಯೋ ನಮ್ಮ ಈ ಒಂದು ವಾಹಿನಿ ಜೊತೆಗೆ ನಿಮಗೆ ತಿಳಿಸೋದಕ್ಕೆ ಪ್ಲೇ ಮಾಡ್ತಾ ಇದ್ದೀವಿ, ಅದನ್ನು ನೋಡ್ಬೋದು. ಇಂಥ ತೂಕದಲ್ಲಿ ಮೋಸ ಆಗೋದನ್ನು ಸರ್ಕಾರವೇ ಒಪ್ಪಿಕೊಂಡಿದೆ, ಕಡತದಲ್ಲೇ ಸಹಿತ ಈ ವಿಷಯ ದಾಖಲಾಗಿದೆ, ಇದಕ್ಕಾಗಿ ಕ್ರಮ ತಗೊಂಡಿದ್ದಾರೆ. ಏನು ಹಿಂದಿನ ಒಂದು ಪತ್ರಿಕೆಗಳಲ್ಲಿ ಬಂದಿತ್ತು, ಸುಮಾರು 15 ಶುಗರ್ ಫ್ಯಾಕ್ಟರಿ ಮುಂಭಾಗದಲ್ಲಿ ಡಿಜಿಟಲ್ ವೇಬ್ರಿಡ್ಜ್ ಹಾಕೋದಕ್ಕೆ ಸಚಿವ ಸಂಪುಟದ ಅನುಮೋದನೆಯನ್ನು ಪಡ್ಕೊಂಡಿದ್ದೀವಿ ಅಂತೇಳಿ.
ಫೆಬ್ರವರಿಯಲ್ಲಿ ಜನವರಿಯಲ್ಲಿ ಆಗಿರ್ತಕ್ಕಂಥ ಬಜೆಟ್ ಅಧಿವೇಶನದಲ್ಲಿ ಮಂಡನೆ ಆಗಿರ್ತಕ್ಕಂಥ ಈ ವಿಷಯ ಡಿಸೆಂಬರ್ ಬಂದರೂ ಸಹಿತ ಇನ್ನೂ ತನಕ ನಾವು 15ನ್ನು ಮಾತ್ರ ಮಾಡೋದಕ್ಕೆ ನಾವು ತಯಾರಿದ್ದೇವೆ ಅಂತ ಹೇಳ್ತಕ್ಕಂಥ ವಿಷಯ ಇದೆ. 76 ಶುಗರ್ ಫ್ಯಾಕ್ಟರಿಗಳು ಕರ್ನಾಟಕದಲ್ಲಿ ಚಲಾವಣೆಯಲ್ಲಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆಗಳು. ಪ್ರತಿಯೊಂದು ಸಕ್ಕರೆ ಕಾರ್ಖಾನೆ ಅಂದರೆ ಏನಾಗಿದೆ ಅಂತಂದರೆ ಕಬ್ಬು ಒಕ್ಕಲತನದ ಹುಟ್ಟುವಳಿಗೆ ಇರತಕ್ಕಂಥ ವ್ಯವಸ್ಥೆ. ಇದನ್ನು ಕಡ್ಡಾಯವಾಗಿ APMC ಅವರನ್ನೇ ಮಧ್ಯವರ್ತಿಗಳಾಗಿ ತೂಕದ ನಿರ್ವಹಣೆ ಮಾಡಿಕೊಡ್ಬೇಕಾಗ್ತದೆ. ರೈತ ಕಬ್ಬು ಬೆಳೆದು ಸಕ್ಕರೆ ಕಾರ್ಖಾನೆಗಳಿಗೆ ಮಾರ್ತಾನೆ. ಸಕ್ಕರೆ ಕಾರ್ಖಾನೆಯವರು ಕಬ್ಬು ಕೊಂಡ್ಕೊಂಡು ಅದನ್ನು ಸಕ್ಕರೆಯನ್ನಾಗಿ ಕನ್ವರ್ಟ್ ಮಾಡೋದಾಗಲಿ ಇನ್ನಿತರ ಮೇಲೆ ಇಥೆನಾಲು ಮತ್ತು ಏನೇನೋ ಮಾಡ್ತಾರೆ ಅವರು. ಅಂದರೆ ಇಲ್ಲಿ ಮಾರುವವನು ಮತ್ತು ಕೊಂಡುಕೊಳ್ಳುವವನು ನಡುವೆ ಒಕ್ಕಲತನದ ಹುಟ್ಟುವಳಿಯ ವ್ಯವಸ್ಥೆಯನ್ನು ಸ್ಥಳೀಯ APMC ಅವರನ್ನೇ ತೂಕ ಅಂದರೆ ಪಾರದರ್ಶಕ ತೂಕ ಕೊಡಬೇಕಾಗಿದ್ದು APMCಯ ಕೆಲಸ. ಆಮೇಲೆ ಸ್ಪರ್ಧಾತ್ಮಕ ಬೆಲೆಯನ್ನು ಕೊಡಬೇಕಾಗಿದ್ದು ಸ್ಥಳೀಯ APMCಯ ಕೆಲಸ. ಆಮೇಲೆ ವ್ಯವಹಾರ ಆಗಿರ್ತೈತಲ್ಲ, ಈ ವ್ಯವಹಾರದಲ್ಲಿ ಏನಾದರೂ ನ್ಯೂನತೆಗಳು ಕಂಡು ಬಂದಾಗ ನ್ಯಾಯಾಲಯಕ್ಕಾದರೂ ಹೋಗಿ ಸಂಬಂಧಪಟ್ಟ ವ್ಯಕ್ತಿಯಿಂದ ರೈತನಿಗೆ ದುಡ್ಡನ್ನು ವಸೂಲಿ ಮಾಡಿಕೊಡ್ಬೇಕಾಗಿದ್ದು ಸಹಿತ APMC ಕೆಲಸ. ಈ ಮೂರು ಕೆಲಸಗಳನ್ನು ಮಾಡಬೇಕಾಗಿದ್ದು ಸ್ಥಳೀಯ APMC ಕೆಲಸ. ಈಗ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲರು ಸಕ್ಕರೆ ಮಂತ್ರಿಗಳು ಹೌದು ಮತ್ತು ಕೃಷಿ ಮಾರುಕಟ್ಟೆ ಸಚಿವರು ಹೌದು. ಅಂದರೆ ಎರಡೂ ಅವ್ರ ಕೈಯಲ್ಲೇ ಇದೆ. ಅವರು ಈ ವಿಷಯದಲ್ಲಿ ಮೊದಲು ಯಾವ ಥರದ ಆಸಕ್ತಿ ತೋರಿಸಿದ್ರು, ಈಗ ಮಾತ್ರ ಇತ್ತೀಚೆಗೆ ಅವರು ಈ ಒಂದು ತೂಕದ ವಿಷಯದಲ್ಲಿ ಅಷ್ಟೊಂದು ಆಸಕ್ತಿ ತೋರಿಸ್ತಾನೇ ಇಲ್ಲ. ಈ ವಿಷಯವನ್ನು ಎಲ್ಲೂ ಸಹಿತ ಮಾತಾಡ್ತಾನೇ ಇಲ್ಲ ಅವರು. ಅದಕ್ಕೆ ನಾನು ಎಲ್ಲ ಒಂದು ಶಾಸಕ ಸಚಿವರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಕಬ್ಬು ಬೆಳೆಗಾರರ ಸಲುವಾಗಿ ಈಗ ನಡೀತಕ್ಕಂಥ ಒಂದು ಅಧಿವೇಶನದಲ್ಲಿ ರೈತರ ಫಲವಾಗಿ, ರೈತರಿಗೆ ತೂಕದಲ್ಲಿ ಆಗ್ತಕ್ಕಂಥ ಮೋಸದ ಸಲುವಾಗಿ ನೀವು ಮತ್ತೊಂದು ಸಲ ಇದನ್ನು ಪ್ರಶ್ನೆ ಮಾಡುವಂಥ ಕೆಲಸ ಮಾಡಬೇಕು. ಬಜೆಟ್ನಲ್ಲಿ ಅನುಮೋದನೆ ಆಗಿರ್ತಕ್ಕಂಥ 71ನೇ ಖಂಡಿಕೆಯ ವಿಷಯವನ್ನು ಅನುಷ್ಠಾನಕ್ಕೆ ಯಾಕೆ ಈ ಸರ್ಕಾರ ತರ್ತಾ ಇಲ್ಲ ಅಂತಕ್ಕಂಥ ಪ್ರಶ್ನೆಯನ್ನು ದಯಮಾಡಿ ಯಾರಾದರೂ ಒಬ್ಬರು ಸಚಿವರು, ಯಾರಾದರೂ ಒಬ್ಬ ಶಾಸಕರು ಅಂದರೆ ಕಬ್ಬು ಬೆಳೆಗಾರರ ಪರವಾಗಿ ನೀವು ಒಂದು ಸಲ ಆದ್ರೂ ಮಾತಾಡಬೇಕಾದಂಥ ಒಂದು ಕೆಲಸ ಮಾಡಿದರೆ ಕಬ್ಬಿನಲ್ಲಿ ಆಗ್ತಕ್ಕಂಥ ತೂಕದಿಂದ ಸಾಕಷ್ಟು ಅನುಕೂಲ ಆಗ್ತಾ ಇದೆ. ಅದಕ್ಕೆ ನಾನೇನು ಕೇಳ್ತಾ ಇದ್ದೇನೆ ಅಂದರೆ, ಈ ಒಂದು ಮುಖ್ಯಮಂತ್ರಿಗಳು ತಂದಿರತಕ್ಕಂಥ ಬಜೆಟ್ನಲ್ಲಿ ಅನುಮೋದಿಸಿರ್ತಕ್ಕಂಥ 71ನೇ ಖಂಡಿಕೆಯ ವಿಷಯವನ್ನು ನಮ್ಮ ಅವರ ಸಚಿವ ಸಂಪುಟದ ಶಾಸಕರೇ ಬದಲು ಅನುಷ್ಠಾನಗೊಳಿಸಿದರೆ ಇದು ಎಷ್ಟು ಅನುಕೂಲ ಆಗತ್ತೆ. ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥ ಈ ಒಂದು ನಿಯಮಾವಳಿಗೆ ಒಂದು ಗೌರವ ಕೊಟ್ಟಂಗೆ ಆಗ್ತದೆ. ಅವರೇ ಶಾಸಕರು ಸಚಿವರದ್ದೇನೆ ಸಾಕಷ್ಟು ಎಲ್ಲರದು ಸಕ್ಕರೆ ಕಾರ್ಖಾನೆಗಳದಾವಲ್ಲ, ನೀವೇ ಸಹಿತ ನಿಮ್ಮ ಮುಖ್ಯಮಂತ್ರಿಗಳು ತಂದಿರತಕ್ಕಂಥ ಈ ಕಾನೂನನ್ನ, ಬಜೆಟ್ನಲ್ಲಿ ಮಂಡಿಸಿರ್ತಕ್ಕಂಥ ಈ ಒಂದು ಖಂಡಿಕೆಯನ್ನ ನೀವೇ ಮೊದಲು ಪ್ರಯೋಗಾರ್ಥಕವಾಗಿ ನಿಮ್ಮ ಸಕ್ಕರೆ ಕಾರ್ಖಾನೆಯಲ್ಲಿ ನೀವು ಮಾಡಿ, ನೀವು ಇಡೀ ರಾಜ್ಯಕ್ಕೆ ಮಾದರಿ ಆದರೆ ನಿಮ್ಮ ಮುಖ್ಯಮಂತ್ರಿಗಳು ತಂದಿರತಕ್ಕಂಥ ಒಂದು ಈ ಕಾನೂನಿನ ನಿಯಮಾವಳಿ ಮೇಲೆ ನಿಮಗೆ ವಿಶ್ವಾಸ ಇದೆ ಅಂತ ಹೇಳಿ ಅನಿಸ್ತೈತೆ. ಅಂದರೆ ನಿಮ್ಮ ಮುಖ್ಯಮಂತ್ರಿಗಳು ಅದನ್ನು ತಂದಿದ್ದಾರೆ, ಬೇರೆ ಯಾರೂ ಅಲ್ಲ. ಅದಕ್ಕೆ ಸಚಿವ ಸಂಪುಟ ಸಹಯೋಗಿಗಳು ನೀವು ನಿಮ್ಮ ಯಾರಾದರೂ ಸಕ್ಕರೆ ಕಾರ್ಖಾನೆಗಳು ಅದಾವಲ್ಲ ಎಲ್ಲರದು. ಮೊದಲು ಬೆಳಗಾವಿ ಜಿಲ್ಲೆಯಲ್ಲಿ ಸಾಕಷ್ಟು ಸಚಿವರದ್ದು ಕಾರ್ಖಾನೆಗಳಿದ್ದಾವೆ, ಶಾಸಕರದ್ದು ಕಾರ್ಖಾನೆಗಳಿದ್ದಾವೆ. ಮೊದಲು ಪ್ರಯೋಗಾತ್ಮಕವಾಗಿ ನೀವು ಮೊದಲು ಒಂದು ಮಾಡೆಲ್ ಆಗಿ ತಂದಿರತಕ್ಕಂಥ ಈ ಒಂದು ಅನುಮೋದನೆಯನ್ನು, ಬಜೆಟ್ನಲ್ಲಿ ಮಂಡಿಸಿರ್ತಕ್ಕಂಥ ಈ ಅನುಮೋದನೆಯನ್ನು, ನಿಮ್ಮ ಮುಖ್ಯಮಂತ್ರಿಗಳ ಇದನ್ನು ತಂದಿರತಕ್ಕಂಥ ಈ ಕಾನೂನನ್ನು ಮೊದಲು ನೀವು ಅನುಷ್ಠಾನಗೊಳಿಸಿ ಇಡೀ ರಾಜ್ಯಕ್ಕೆ ಮಾದರಿ ಆಗಲಿ ಅಂತೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.